ಹಾಂ ಹಾಂ ಎರಡು ಮನೆ ಹೊಟ್ಟೈತೆ ಈಗ.
ಎರಡು ಮನೆ ಮಾರೇ ಬಿಟ್ರಾ?
ಹೌದೌದು ಹೌದು.
ಎಷ್ಟಕ್ಕೆ ಮಾರಿದ್ರಿ ಸರ್?
ಅದು ಒಂದು ಮನೆ ಫಸ್ಟು ಬರೀ ನಲವತ್ತೇಳು ಲಕ್ಷಕ್ಕೆ ಫಸ್ಟ್ ಫಿಲಮ್ ಮಾಡಿದಾಗಲೇ ಹೊಟ್ಟೋಯ್ತು.
ಎಲ್ಲಿ ಸರ್?
ಇದ್ರ ಮೇಲೂ ಒಂದು ಒಂದು ಕೋಟಿ ಚಿಲ್ಲರೆ ತೊಗೊಂಡು ಈಗ ಶೂಟಿಂಗ್ ಹಾಕಿದ್ದೀವಿ.
ಯಾವ ಸೀರೀಸ್ಗೆ?
ಇದು ವೆಬ್ ಸೀರೀಸ್
ವೀರಪ್ಪನ ಒಂದೂವರೆ ಕೋಟಿ.
ಹಾಂ ಹಾಂ ಈಗ ಹಾಕಿದ್ದೀವಿ. ಅದಲ್ಲದೆ ಒಂದು ನನ್ನ ಹತ್ರ ಇರೋ ದುಡ್ಡು ಹೊರಗಡೆ ಸಾಲ ಎಲ್ಲ ತೊಗೊಂಡು ಒಂದು ಎರಡೂವರೆ ಮೂರು ಕೋಟಿ ಇದುವರೆಗೂ ಎಲ್ ಟಿ ಟಿಗೆ ಸ್ಕ್ರಿಪ್ಟ್ ಮಾಡೋಕ್ಕೆ ಕ ಖರ್ಚು ಮಾಡಿದ್ವಿ. ಅದೇನದು ಅಡ ಇಟ್ಟಿದ್ದೆ ಸಿಕ್ಸ್ಟಿ ಲ್ಯಾಕ್ಸ್ಗೆ, ಅದು ಅವ್ರಂಗೆ ಬರ್ಸ್ಕೊಂಬಿಟ್ಟಿದ್ದಾರೆ.
ಸರ್, ಈ ರೀತಿ ಸಾಹಸ ನಮ್ಮ ಮನೆ ಅಡ ಇಟ್ಟು ಸಿನಿಮಾ ಮಾಡೋದು.
ಹಾಂ, ಅದು ಬೇರೆ ಇನ್ನೇನು ಮಾಡೋದು? ಕಾಮಾಖ್ಯ ಥಿಯೇಟ್ರ್ ಇದೆಯಲ್ಲ, ಅದು ಇವತ್ತೊಂದು ನಾಲ್ಕೈದು ಕೋಟಿನ ಜಾಸ್ತಿನೇ ಇದೆ, ಇನ್ನು ಅದಕ್ಕಿಂತ ಜಾಸ್ತಿ ಇದೆ ಅನಿಸುತ್ತೆ.
ಓ ಮೈ. ಹ್ಞೂ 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 ಹ್ಞೂ
ಅಲ್ಲೊಂದು ಹೊರಟೋಯ್ತು. ಅದಾದಮೇಲೆ ಇಲ್ಲಿ N R colony Ashok Nagar, ಇದೆಲ್ಲ ಸ್ಕ್ರಿಪ್ಟ್ಗಳು ಬರ್ಸಿರೋದು ಎಲ್ಲ ಲ್ಯಾಂಗ್ವೇಜು.
ಹ್ಞೂ ಸರ್ ಅದು ಓಕೆ. ಯಾವುದು ವೆಬ್ ಸೀರೀಸ್?
ತಮಿಳು, ಹೌದು ತಮಿಳು ಮತ್ತು ಕನ್ನಡ, ಇದು ಹಿಂದಿ ಎಲ್ಲ ಎಲ್ಲ ಬಂದು ಒಂದು ಮೂವತ್ತು ವರ್ಷದಿಂದ ಬರಿತಾ ಇದ್ದೀವಿ ಇದನ್ನು. ಹಾಂ, ನೈಂಟಿ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ಬರೆಯೋಕ್ಕೆ, ಇನ್ನೂ ಮುಗ್ದಿಲ್ಲ.
ಓಕೆ
ನಮಗೆ ನಮ್ಮ ಮನೆ ಹತ್ರ ಹೆಂಗಪ್ಪ ಸಿಕ್ಕಾಕೊಂಡ್ರು ಅಂತ ಆಮೇಲೆ ನೋಡ್ತೀನಿ, ಅವ್ರು ಇದ್ದಿದ್ದ ಮನೆ ಎಲ್ಲ ನನ್ನ ಫ್ರೆಂಡ್ ಮನೆ, ಪುಟ್ಟ ಮನೆ ನಮ್ಮದು.
ಸರ್, ಇವರು ನಮಸ್ತೆ ಮೇಡಮ್.
ಹಾಂ, ಇದು ಮಿಸ್ಸಸ್ಸು, ಅದು ನಮ್ಮ ಅತ್ತೆಯವರು, ಅವ್ರಿಗೆ ಸ್ವಲ್ಪ ಕಣ್ಣು ಕಾಣಲ್ಲ, ನಮ್ಮ ಮಿಸ್ಸಸ್ ಅವರ ತಾಯಿ.
ನಮಸ್ತೆ. ಹ್ಞೂ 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 ಎಷ್ಟು ಜನ ಮಕ್ಕಳು ಸರ್?
ಹ್ಞೂ, ಇಬ್ಬರು. ಹ್ಞೂ,
ಓಕೆ, ಏನು ಮಾಡ್ತಾ ಇದ್ದಾರೆ?
ಮಗಳು ಬಂದು ಈಗ ಮೈಸ ಮೈಸೂರು ರಂಗಾಯಣ ಇದೆಯಲ್ಲ, ಥಿಯೇಟರ್ ಮಾಡ್ಕೊಂಡು ಅವರು ರೆಡಿ ಇದ್ದಾರೆ ಈಗ. ಆ್ಯಕ್ಟಿಂಗು ಮತ್ತು ಡೈರೆಕ್ಷನ್ ಮಾಡಬೇಕು ಅಂತ ಅವ್ರು ರೆಡಿ ಇದ್ದಾರೆ. ಮಗ ಬಂದು ಫ ಇದು ಸೆಕೆಂಡ್ ಪಿ ಯು ಮುಗಿದು ಈಗ ಡಿಗ್ರಿ, ಫಸ್ಟ್ ಡಿಗ್ರಿ
ಯಾವಾಗ ಮದುವೆ ಆಗಿದ್ದು ನಿಮ್ಮದು?
ಆಯ್ತು. ಇಪ್ಪತ್ತೈದು ವರ್ಷ ಆಯಿತು.
ಓ, ಇಪ್ಪತ್ತೈದು ವರ್ಷ ಆಯ್ತಾ? ಹೇಗೆ ಮೀಟ್ ಮಾಡಿದ್ರಿ ಮೇಡಮ್ ಇವ್ರನ್ನ?
ಅಯ್ಯೋ
ಆ ನಾಚ್ತಾ ಇದ್ದಾರೆ ಮೇಡಮ್.
ಇಲ್ಲ, it's a family friend ಅಷ್ಟೆ.
ಓಕೆ, ಹಾಂ, ನೀವೇನು ವರ್ಕ್ ಮಾಡ್ತಾ ಇರೋದು?
ನಂದು ಎರಡು ಪ್ರೀ ಸ್ಕೂಲ್ ಇದೆ.
Okay, oh great.
I am a pre school principal,
ಎಲ್ಲಿ madam?
Banashankari second stage and Uttarahalli.
Sir Attahasa cinema ಮಾಡಿದ್ರು, ಅಷ್ಟರಲ್ಲಿ ಮದುವೆ ಆಗಿತ್ತಾ? ಮದುವೆ ಆದ್ಮೇಲೆ ಮಾಡಿದ್ದ?
ಮದುವೆ ಆದಮೇಲೆ ಅವರೆಲ್ಲ ಡೈರೆಕ್ಷನ್ ಸ್ಟಾರ್ಟ್ ಮಾಡಿದ್ರು.
ನೀವೇ ತಡ್ಕೊಂಡಿರು ಡೈರೆಕ್ಷನ್ ಹುಚ್ಚು ಸಾಹಸಗಳನ್ನೆಲ್ಲ?
ಅವರು ಇದ್ದಿದ್ದೇ ಹಾಗೆ ಹಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು.
ಓಕೆ, ಅಂದರೆ ಸರ್ ಏನಾದರೂ ಇನ್ವೆಸ್ಟಿಗೇಷನ್ಗೆ ಹೋದರೆ ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು, ಒನ್ ವೀಕ್ ಆಗಿರ್ಬೋದು, ಹೊರಗಡೆ ಎಲ್ಲ ಓಡಾಡ್ತಾ ಇರ್ತಾರೆ. ಅವಾಗ ಮನೇಲೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಮನೇಲಿ ಯಾವಾಗಲೂ ನಾನೇ ಬ್ಯಾಲೆನ್ಸ್ ಮಾಡ್ತೀನಿ, ಅವರು ಹೊರಗಡೆ ಮಾತ್ರನೇ.
ಓಕೆ, ಹಂಗಾರೆ ಹೋಮ್ ಮಿನಿಸ್ಟರ್ ಕಂಪ್ಲೀಟ್ ಇನ್ಚಾರ್ಜು ಮೇಡಮ್ಮೇ.
ಮನೆ ಅವ್ರದ್ದು, ಬರೀ ನಮ್ದು ಕೆಲಸ ನಮ್ಮದು.
ಹಾಂ, <laughs> ಓಕೆ, ಸ್ಟೇಟ್ ಅವಾರ್ಡ್ ಬಂದಿದೆ, ತುಂಬ ಪ್ರಶಸ್ತಿಗಳು ಬಂದಿದೆ, ಹೇಗೆ ಅನಿಸುತ್ತೆ?
ಅವರೇ ಪ್ರೊಡ್ಯೂಸರ್, ಅವ್ರಿಗೊಂದು ಬಂದಿದೆ.
ಓ ಓಕೆ, ಯಾವ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರಿ ಮೇಡಮ್?
ಅದು ಸೈನೈಡ್ಗೆ ಮತ್ತು ಸಂತೋಷನೂ ನಮ್ಮದೇ ಪ್ರೊಡಕ್ಷನ್.
ಹ್ಞೂ
ಆಲ್ಮೋಸ್ಟ್ ಅವ್ರು ಮಾಡಿರೋದೆಲ್ಲ ನಮ್ಮದೇ ಪ್ರೊಡಕ್ಷನ್.
ಫೈನಾನ್ಷಿಯರ್ ಸರ್ದೆಲ್ಲ ಖರ್ಚು ವ್ಯವಹಾರಗಳೆಲ್ಲ ಇವರೇ ನೋಡ್ಕೊಡೋದು.
ಹೌದು. ಹ್ಞೂ,
ಸರ್ ಮನೆ ಕಟ್ಟಿದ್ದು ಹೇಳಿದ್ರಿ, ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ, ಅಲ್ಲಿ ತಗೊಂಡಿದ್ದು ಹೇಳಿದ್ರಿ, ಕಟ್ಟಿದ್ದೆ ಯಾವಾಗ, ಯಾವಾಗ ಕಂಪ್ಲೀಟ್ ಮಾಡಿದ್ರಿ?
ಇಲ್ಲ, ಇದನ್ನು ನಾನು ಟೂ ತೌಸಂಡ್ ತರ್ಟೀನಲ್ಲಿ ತೊಗೊಳ್ತೀನಿ. ತೊಗೊಂಡು ರಿನೋವೇಟ್ ಮಾಡ್ತೀವಿ.
ಓಕೆ
ಹ್ಞೂ ಇದನ್ನು ಸ್ವಲ್ಪ ನಮಗೆ ಟೂ ಬೆಡ್ರೂಮ್ ಸಾಕಾಗ್ತಿರ್ಲಿಲ್ಲ, ಫೋರ್ ಬೆಡ್ರೂಮ್ ಬೇಕು ಅಂತ. ತರ್ಟಿ ಫಿಫ್ಟಿಲಿ thousand plus thousand fifty square feet ತೊಗೊಳ್ತೀವಿ ನಾವು. ಹಾಂ, ಅವ್ರಿಗೆ ಫೋರ್ ಫಿಫ್ಟಿ ಮಾತ್ರ ಅವ್ರ ಓನರು, ಅವರು ಪಾಪ ವಯಸ್ಸಾದರು, ಅವ್ರದ್ದು ಹಂಗೆ ಅವ್ರಿಗೆ ಬೇಕು ಅಂದರು. ಅದು ಹಿಂದೆ ಪೋರ್ಷನ್ ಮಾತ್ರ ಅವ್ರು ಬಿಟ್ಟು ಮುಂದೆ ಕಂಪ್ಲೀಟ್ ನಾವೇ ತೊಗೊಂಡು ಸ್ವಲ್ಪ ರಿನೋವೇಟ್ ಮಾಡಿಕೊಂಡು ಫೋರ್ ಬೆಡ್ರೂಮ್ ಮಾಡಿಕೊಂಡ್ವಿ. ಒಂದು ಎರಡು ಕೆಳಗಡೆ ಎರಡು ಇದ್ದಿದ್ದನ್ನ ಡ್ಯೂಪ್ಲೆಕ್ಸ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಮಿಸ್ಸಸ್ ಅಕ್ಕನಿಗೆ ರೆಂಟ್ ರೆಂಟ್ಗೆ ಥರ ಹಾಕ್ಬಿಟ್ರು. ಇವಾಗ ಅವ್ರ ದುಡ್ಡು ಬೇರೆ ಇನ್ನೊಂದು ಮನೆಗೆ ಹೋದ್ರು.
ಸರ್, ಲಾಸ್ ಆಯಿತು ಅಂತ ಹೇಳಿದ್ರಲ್ಲ, ಮನೆಯೆಲ್ಲ ರಿನೋವೇಟ್ಗೆಲ್ಲ ಖರ್ಚು ಮತ್ತೆ ಬಂತಾ?
ಹಾಂ ಹಾಂ, ಎರಡು ಮನೆ ಹೊಟ್ಟೋಯ್ತು ಈಗ.
ಎರಡು ಮನೆ ಮಾರೇ ಬಿಟ್ರಾ?
ಹೌದೌದು ಹೌದು.
ಎಷ್ಟಕ್ಕೆ ಮಾರಿದ್ರಿ ಸರ್?
ಅದು ಒಂದು ಮನೆ ಫಸ್ಟು ಬರೀ ನಲವತ್ತೇಳು ಲಕ್ಷಕ್ಕೆ ಫಸ್ಟ್ ಫಿಲಮ್ ಮಾಡಿದಾಗಲೇ ಹೊಟ್ಟೋಯ್ತು.
ಎಲ್ಲಿ ಸರ್?
ಕಾಮಾಖ್ಯ ಥಿಯೇಟ್ರ್ ಇದೆಯಲ್ಲ, ಅದು ಇವತ್ತೊಂದು ನಾಲ್ಕೈದು ಕೋಟಿನ ಜಾಸ್ತಿನೇ ಇದೆ ಇನ್ನು, ಅದಕ್ಕಿಂತ ಜಾಸ್ತಿ ಇದೆ ಅನಿಸುತ್ತೆ.
ಹ್ಞೂ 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 ಹ್ಞೂ
ಅಲ್ಲೊಂದು ಹೊರಟೋಯ್ತು. ಅದಾದಮೇಲೆ ಇಲ್ಲಿ N R colony Ashok Nagar, ಅದೊಂದು ಐವತ್ತು ವರ್ಷದ ಮನೆ ಅದು, ನಾನು ಹುಟ್ಟಿದ್ದು ಆಲ್ಮೋಸ್ಟ್ ಅಲ್ಲಿ ಬೆಳೆದಿದ್ದು, ಅದು ಹೊರಟೋಯ್ತು.
ಹ್ಞೂ ಹ್ಞೂ ಹ್ಞೂ
ಗೇಮ್ ಮಾಡಿದಾಗ ಫಿಲ್ಮ್ ಅರ್ಜುನ್ ಸರ್ ಚೆನ್ನಾಗಿ ಹಾಕ್ಕೊಂಡು ಮಾಡಿದ್ನಲ್ಲ, ಆವಾಗ ಹೋಯ್ತಪ್ಪ.
ಏನು ಗೇಮ್? ಹ್ಞೂ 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 ಓಕೆ, ಎಷ್ಟಕ್ಕೆ ಮಾರಿದ್ರಿ ಅದನ್ನು?
ಅದೇನದು ಅಡ ಇಟ್ಟಿದ್ದೆ ಸಿಕ್ಸ್ಟಿ ಲ್ಯಾಕ್ಸ್ಗೆ, ಅದು ಅವ್ರು ಹಂಗೆ ಬರ್ಸ್ಕೊಂಬಿಟ್ಟಿದ್ದಾರೆ.
ಸರ್, ಈ ರೀತಿ ಸಾಹಸ ನಮ್ಮ ಮನೆ ಅಡ ಇಟ್ಟು ಸಿನಿಮಾ ಮಾಡೋದು
ಹಾಂ, ಅದು ಬೇರೆ ಇನ್ನೇನು ಮಾಡೋದು?
ಅಲ್ಲ, ನಿಮ್ಮ ಮನೇಲಿ ಅಪ್ಪ ಇದ್ರ ಆವಾಗ?
ಇಲ್ಲ, ಅವ್ರು ನಮ್ಮ ತಂದೆ ಸೈನೈಡ್ ಟೈಮಲ್ಲೇ ತಿರೋದ್ರು ಅವರು.
ಓಕೆ. ಹಾಂ ಹಾಂ
ಆವಾಗ ನನ್ನ ತಮ್ಮನಿಗೆ ಮತ್ತು ಇವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಅವ್ರು ಬೇರೆ ಕಡೆ ಹೋಗಿದ್ರು.
ಹ್ಞೂ
ನಾನು ಅದನ್ನು ಪ್ಲೆಡ್ಜ್ ಮಾಡಿ ಮಾಡಿದೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಅದು ಬರಲಿಲ್ಲ,
ಹ್ಞೂ ಮತ್ತೆ ರಿಕವರಿ ಆಗಿದ್ದು?
ಏ ಆಗಲೇ ಇಲ್ಲ ಬಿಡಿ.
ಎಂಥ ಮನೆ ಕಳ್ಕೊಬಿಟ್ರಿ ಸರ್ ಹಾಗಾದರೆ, ಎರಡು ಮನೆ.
ಹಾಂ ಹ್ಞೂ ಅದು ಆಮೇಲೆ ಇದಕ್ಕೂ ಇದ್ರ ಮೇಲೂ ಒಂದು ಒಂದು ಕೋಟಿ ಚಿಲ್ಲರೆ ತೊಗೊಂಡು ಈಗ ಶೂಟಿಂಗ್ ಹಾಕಿದ್ದೀವಿ.
ಯಾವ ಸೀರೀಸ್ಗೆ?
ಇದು ವೆಬ್ ಸೀರೀಸ್
ವೀರಪ್ಪನ ಒಂದೂವರೆ ಕೋಟಿ.
ಹಾಂ ಹಾಂ ಈಗ ಹಾಕಿದ್ದೀವಿ. ಅದಲ್ಲದೆ ಒಂದು ನನ್ನ ಹತ್ರ ಇರೋ ದುಡ್ಡು ಹೊರಗಡೆ ಸಾಲ ಎಲ್ಲ ತೊಗೊಂಡು ಒಂದು ಎರಡೂವರೆ ಮೂರು ಕೋಟಿ ಇದುವರೆಗೂ ಎಲ್ ಟಿ ಟಿಗೆ ಸ್ಕ್ರಿಪ್ಟ್ ಮಾಡೋಕ್ಕೆ ಕ ಖರ್ಚು ಮಾಡಿದ್ದೀವಿ. ಇದು ಈ ಥರ ನೋಡಿ, ಇದು ಇದೆಲ್ಲ ಸ್ಕ್ರಿಪ್ಟ್ಗಳು ಬರ್ಸಿರೋದು ಎಲ್ಲ ಲ್ಯಾಂಗ್ವೇಜು.
ಏನು ಸರ್ ಅದು? ಓಕೆ, ಯಾವುದು ವೆಬ್ ಸೀರೀಸ್ದ?
ತಮಿಳು, ಹೌದು ತಮಿಳು ಮತ್ತು ಕನ್ನಡ, ಇದು ಹಿಂದಿ ಎಲ್ಲ ವೆಬ್ ಇದು ಇದು ನಮ್ಮ ಕಲೆಕ್ಷನ್ಸ್ ಬುಕ್ಗಳು ಸಂಬಂಧಪಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇದೆಲ್ಲ ಬಂದು ಸ್ಕ್ರಿಪ್ಟ್ಸು
ಓ, ಇಷ್ಟೊಂದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ.
ಬರೆದು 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 ಎಲ್ಲ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ಅಲ್ಲಿ ಇದೆಲ್ಲ ಹಾಂ ನೋಡಿ,
ಹಾಂ, ಒಂದು ನೋಡ್ಬೋದಾ ಸರ್? ಓ, L T T first ತಗೊಂಡ ತಕ್ಷಣ L T T tiger Prabhakaran ಅವ್ರದ್ದು.
ಹಾಂ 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 L T T ಹ್ಞೂ ಹೌದು, ಅದು ಶಿವನ್.
ಸರ್, ಇದನ್ನು ವೆಬ್ ಸೀರೀಸ್ ಮಾಡ್ತಾ ಇದ್ದೀರಾ?
ಹಾಂ ಹೌದು, ಫಿಲಮ್ ಮಾಡಿ ಮತ್ತು ವೆಬ್ ಸೀರೀಸ್ ಎರಡೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿರೋಂಥದ್ದು.
ಓಕೆ, ಎಷ್ಟು ದಿನ ಆಯಿತು ಸರ್ ಈ ಸ್ಕ್ರಿಪ್ಟ್ ರೆಡಿ ಮಾಡಲಿಕ್ಕೆ?
ಇದೆಲ್ಲ ಬಂದು ಒಂದು ಮೂವತ್ತು ವರ್ಷದಿಂದ ಬರಿತಾ ಇದ್ದೀವಿ ಇದನ್ನು.
ಹಾಂ, ನೈಂಟಿ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ಬರೆಯೋಕ್ಕೆ, ಇನ್ನೂ ಮುಗ್ದಿಲ್ಲ.
ಓಕೆ. ಹಾಗಾದ್ರೆ ರಾಜೀವ್ ಗಾಂಧಿ ಹತ್ಯೆ ಆಯ್ತಲ್ಲ, ಅವಾಗ್ಲಿಂದ ಸ್ಟಾರ್ಟ್ ಮಾಡಿದ್ದ?
ಹೌದೌದು ಹೌದು, ಆವಾಗಲೇ ನಾನು ಹೇಳಿದ್ನಲ್ಲ ನಿಮಗೆ, ನಾಲ್ಕು ದಿನಕ್ಕೆ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗಿದಾಗ ನಾನೇ ಫಸ್ಟ್ ಅಲ್ಲಿ ಹೋಗಿ ನೋಡ್ಕೊಂಡು ಬಂದ್ನಲ್ಲ, ಅದು ನಾಲ್ಕನೇ ದಿನಕ್ಕೆ ಗೊತ್ತಾಯ್ತಲ್ವಾ. ಅದಾದ ಮೇಲೆ ಏನಾಯ್ತಂದರೆ ತೊಂಬತ್ತನೇ ದಿನಕ್ಕೆ ಶಿವರಾಸನ್ ಯಾರು ಕೊಂದಾಕದ್ನಲ್ಲ ರಾಜೀವ್ ಗಾಂಧಿನ, ಆ ಗ್ಯಾಂಗು ಬೆಂಗಳೂರಲ್ಲಿ ಸಿಗಾಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಸರ್ಪ್ರೈಸು, ಬೆಂಗಳೂರಲ್ಲಿ ಇವರು ಎಲ್ಲಪ್ಪ ಇದ್ರು ಅಂತ.
ಹ್ಮ್ ಅದು ಕರ್ನಾಟಕಕ್ಕೆ ಹೋಗ್ಬಿಟ್ಟಿದೆ
ಅದು ಕರ್ನಾಟಕದಲ್ಲಿ, ಅದು ನಮ್ಮನೆ ಪಕ್ಕದಲ್ಲೇ. ನಮ್ಮ ನಾವು ಬಸವನಗುಡಿಯವರು, ಪುಟ್ಟನಹಳ್ಳಿ ಕೋಣನಕುಂಟೆ, ನಮಗೆ ನಮ್ಮ ಮನೆ ಹತ್ರ ಹೆಂಗಪ್ಪ ಇವ್ರು ಸಿಗಾಕೊಂಡ್ರು ಅಂತ. ಆಮೇಲೆ ನೋಡ್ತೀನಿ ಅವ್ರು ಇದ್ದಿದ್ದ ಮನೆ ಎಲ್ಲ ನನ್ನ ಫ್ರೆಂಡ್ ಮನೆ.
ಓ,
ಹಾಂ ನೋಡಿ, ರ ರಂಗನಾಥ್ ಅಂತ ಯಾರ ಮನೇಲಿದ್ನೋ ರಂಗನಾಥ್ ನನಗೆ ಮೂವತ್ತೈದು ವರ್ಷದ ಫ್ರೆಂಡು.
ಹೇಳ್ಬೇಕಾದ್ರೆ ನಿಮ್ಗೆ ಓಕೆ.
ಆಮೇಲೆ ಅವ್ರ ಹೆಂಡ್ತಿ ಮೃದುಲಾ ಅಂತ ಕ್ರಿಶ್ಚಿಯನ್ ಹುಡುಗಿ, ಅವರು ಕ್ರಿಶ್ಚಿಯನ್ ಹುಡುಗಿ. ಅವ್ರ ಮನೇಲಿ ನಾವು ಎವ್ರಿ ಕ್ರಿಸ್ಮಸ್ಸು ಬಿರಿಯಾನಿ ತಿನ್ನೋದು, ಕೇಕ್ ಕಟ್ ಮಾಡೋದು, ಇದೆಲ್ಲ ಅದೆಲ್ಲ ಇತ್ತು.
ಸೆಲೆಬ್ರೇಷನ್ ಎಲ್ಲ ಅಲ್ಲೇ ಇತ್ತು. ಹ್ಮ್
ಅವ್ರ ಮದುವೆಯಲ್ಲಿ ನಾನು ಡ್ಯಾನ್ಸ್ ಮಾಡಿದ್ದೀನಿ, ಅವರಿಬ್ಬರು ಮದುವೆಯಲ್ಲಿ. ಆ ಮದುವೆ ವಿಡಿಯೋ ಬಂದು ಸಿ ಬಿ ಐ ಹತ್ರ ಇತ್ತು. ನಾವು ನಮ್ಮನ್ನೆಲ್ಲ ಕರೆಸ್ತಾರೆ ಅಂದ್ಕೊಂಡಿದ್ವಿ, ನಮ್ಮನ್ನೆಲ್ಲ ಕರೆಸ್ಲಿಲ್ಲ.
ಆಹಾ.
ಇದೆಲ್ಲ ನಡೆದಿರೋ ಕತೆಗಳು. ಅದಾದಮೇಲೆ ಆ ಮನೆಯಲ್ಲಿ ರಂಗನಾಥ್ ಜೊತೆಲಿ ಇಪ್ಪತ್ತು ದಿನ ಇರ್ತಾರೆ, ಮೃದುಲಾ ರಂಗನಾಥ್ ಜೊತೆಲಿ.
ಹ್ಮ್ ಹ್ಮ್ ಹ್ಮ್
ನನಗೆ ಆವಾಗ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ, ಅವನಿಗೆ ಹ್ಯಾಂಗಿಂಗ್ ಬಂದ್ಬಿಡುತ್ತೆ. ಅದಾದಮೇಲೆ ಮೃದುಲಾ ಎಲ್ಲೋದ್ರು ಅಂತ ಯಾರಿಗೂ ಗೊತ್ತಾಗಲ್ಲ. ಪೊಲೀಸರು ಅಂಡರ್ ಪೊಲೀಸಲ್ಲಿ ಮೇಯ್ನ್ ವಿಟ್ನೆಸ್ ಆಗಿರೋದ್ರಿಂದ ಅವ್ರನ್ನ ಅವ್ರಿಗೆ ಒಂದು ಇದು ಕೊಟ್ಟಿರ್ತಾರೆ, ಏನೋ ಸ್ಕೂಲಲ್ಲಿ ಟೀಚರ್ ಕೆಲಸ ಕೊಟ್ಟು ಯಾರ ಕೈಗೂ ಸಿಗದೇ ಇರೋ ಥರ ಮಾಡಿಬಿಟ್ಟಿರ್ತಾರೆ ಅವ್ರನ್ನ.
ಓಕೆ.
ಆವಾಗ ನಾನು ಅದಾದಮೇಲೆ ಯಾರ ಅಂಡರಲ್ಲಿ ಇನ್ವೆಸ್ಟಿಗೇಷನ್ ನಡೀತು ಅಂತ ಅಂದಾಗ ಕೆಂಪಯ್ಯ, ಕೆಂಪಯ್ಯನವ್ರ ಹತ್ರ ಹೋಗ್ತೀನಿ.
ಹ್ಮ್
ಅದಕ್ಕೆ ನನ್ನ ಕಾರಣ ಬಂದು ನಮ್ಮ ಶ್ರೀ ಮುರಳಿ ವಿಜಯ ರಾಘವೇಂದ್ರ ಅವ್ರ ತಂದೆ ಇದಾರಲ್ಲ ಚಿನ್ನೇಗೌಡರು, ಅವ್ರು ನನ್ನ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಚಿನ್ನೇಗೌಡರು.
ಆ ಫ್ಯಾಮಿಲಿಗೆ ನಾನು ತುಂಬ ಕ್ಲೋಸ್, ಅಣ್ಣವ್ರ ಫ್ಯಾಮಿಲಿಗೆಲ್ಲ ಮೊದಲಿಂದ ಏಯ್ಟ್, ಯಾಕಂದರೆ ನಾವೆಲ್ಲ ರಾಜ್ಕುಮಾರ್ ಸಂಘದಲ್ಲಿ ಇದ್ದಿದ್ದರಿಂದ ನಾನು ತುಂಬ ಕ್ಲೋಸ್ ಆಗಿದ್ದರಿಂದ ನನ್ನ ಎಲ್ಲ ಕಡೆ ಕರ್ಕೊಂಡು ಹೋಗೋರು, ಮಾತಾಡ್ಸೋರು, ನಾನೆಲ್ಲ ಅಣ್ಣವ್ರ ಮನೆಗಂತೂ ಫ್ರೀಯಾಗಿ ಹೋಗ್ತಾಯಿದ್ವಿ ನಾವು.
ಹ್ಮ್ ಹ್ಮ್
ಶಿವಣ್ಣ, ರಾಘಣ್ಣ, ಅಪ್ಪೆಲ್ಲ ನಾವು ತುಂಬಾ ಹತ್ತಿರದಿಂದ ನೋಡಿರೋರು ನಾವು. ಈ ಥರ ಇರಬೇಕಾದ್ರೆ ನನ್ನ ಕರೆದಾಗ ನನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸ್ತಾರೆ ಕೆಂಪಯ್ಯನವ್ರು. ಕೆಂಪಯ್ಯನವ್ರ ಹತ್ರ ಹೋದಾಗ ನಿಜವಾಗ್ಲೂ ಮಾಡ್ತೀಯ ನೀನು ಅಂತಾರೆ. ಹೌದು ಸರ್, ನಾನು ಹಿಂಗೆಲ್ಲ ಆಯಿತು ಅಂದಾಗ ಅವ್ರ ಕತೆ ಕಂಪ್ಲೀಟು ಹೊರಗಡೆದು ಹೇಳ್ತಾರೆ. ಒಳಗಡೆದು ಯಾರು ಹೇಳ್ತಾರೆ?
ಹ್ಮ್ ಹೌದು.
ನೈಂಟಿ ಸೆವೆನ್ಗೆ ಇವರೆಲ್ಲ ಬಿಡುಗಡೆ ಆಗ್ತಾರೆ. ಇಪ್ಪತ್ತೆಂಟು ಜನಕ್ಕೆ ಹ್ಯಾಂಗಿಂಗ್ ಆಗಿರುತ್ತೆ ರಾಜೀವ್ ಗಾಂಧಿ ಕೇಸಲ್ಲಿ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟಲ್ಲಿ ಇಪ್ಪತ್ತೊಂದು ಜನ ಬಿಡುಗಡೆ ಮಾಡ್ತಾರೆ, ಏಳು ಜನಕ್ಕೆ ಮಾತ್ರ
ಜೀವಾವಧಿ ಶಿಕ್ಷೆನಾ?
ಕೊಟ್ಟಿರ್ತಾರೆ.
ಓಕೆ.
ಇದು ಹ್ಯಾಂಗಿಂಗ್ಗೆ ಇರ್ತಾರೆ. ಆ ಇಪ್ಪತ್ತೊಂದು ಜನ ಆಚೆ ಬಂದವರು ಇಪ್ಪತ್ತೆಂಟು ಜನದಲ್ಲಿ ನನಗೆ ರಂಗನಾಥು ಮತ್ತು ಸುಶೀಂದ್ರನ್ ಇವರೆಲ್ಲ ಹೋಗಿರ್ತಾರಲ್ಲ, ಫ್ರೆಂಡ್ಸ್ ಅಲ್ವಾ, ಆವಾಗ ಅವ್ರ ಹತ್ರ ಹೋಗ್ತೀನಿ, ಒಳಗಡೆ ಏನು ನಡೀತು ಅಂತೇಳಿ ಕತೆ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಬನ್ನಿ ಸರ್, ಕತೆ ಕೇಳೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.